ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಒಂದು ಹಿಂದೂ ಕಲಿಗಳ ಜೊತೆ ಸೇರಿ ಒಂದು ಒಳ್ಳೆ ಕಾರ್ಯ ಮಾಡಿದ್ದೀರಿ, ಅದು ನಿಮ್ಗೆ ತೋರಿಸ್ತೀನಿ. ನೀವು ನೋಡ್ತಾ ಇರೋ ದೇವಾಲಯ ಇದು ತುಂಬ ಹಳೆಯ ದೇವಾಲಯ, ಹೊಯ್ಸಳರದು ಚಾಲುರದು ಕಾಲದ ಹಳೆಯ ದೇವಾಲಯ ಅಂತ ಹೇಳ್ತಾರೆ. ಸೊ ಇದು ಕೆಲವು ವರ್ಷಗಳ ಹಿಂದೆ ನಿಧಿಗಳಿಂದ ಈ ಲಿಂಗ ಎಲ್ಲ ತೆಗೆದು ಅದು ಕೆಳಗೆಲ್ಲ ನಿಧಿ ಹುಡುಕಿ ಎಲ್ಲ ಹಾಳು ಮಾಡಿಟ್ಟಿದ್ರು. ಯಾವುದು ಪೂಜೆ ಕೂಡ ಸಲ್ತಿರಲಿಲ್ಲ. ಸೊ ಇದೇ ರೀತಿ ಸುದ್ದಿ ನಮಗೆ ಕೇಳಿಸ್ತು. ನಮ್ಮೆಲ್ಲ ಹಿಂದೂ ಕಲಿಗಳು ಒಗ್ಗಟ್ಟಾಗಿ ಸೇರಿ ಈ ದೇವಾಲಯನ ಮತ್ತೆ ಮರುಸ್ಥಾಪನೆ ಮಾಡಬೇಕು, ಸ್ವಚ್ಛತೆ ಮಾಡಿ ಅಂತ. ನೋಡಿ, ಈ ಪಾಳು ಬಿದ್ದಿರೋ, ಆಲ್ಮೋಸ್ಟ್ ಎಲ್ಲ ಪಾಳು ಬಿದ್ದಿರೋ ಅಂಥ ದೇವಾಲಯನ ನಾವು ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದೀರಿ. ಸೊ ಇಲ್ಲಿಗೆ ನೋಡಿ, ಕಂಪ್ಲೀಟಾಗಿ ಒಂದು ವಿಡಿಯೋ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಸುತ್ತಮುತ್ತ ಅಕ್ಕಪಕ್ಕದಲ್ಲೆಲ್ಲ ಒಳ್ಳೆಯ ವಾತಾವರಣ, ತೋಟ ಎಲ್ಲ ಇದೆ, ತೆಂಗಿನ ತೋಟ. ಬಟ್ ಈ ದೇವಸ್ಥಾನ ಮಾತ್ರ ಯಾವುದೇ ಪೂಜೆ ಇಲ್ದಿರ ನಿಧಿಗಳಿಂದ ಎಲ್ಲ ಕೆಡವಿ ಲಿಂಗಗಳನ್ನೆಲ್ಲ ತೆಗೆದು ಅದ್ರ ಕೆಳಗೆಲ್ಲ ಬಗೆದು ಎಲ್ಲ ತುಂಬ ಹಾಳು ಮಾಡಿ ಅದ್ರ ಮುಂದೆ ಇರೋ ಶಾಸನಗಳನ್ನೆಲ್ಲ ತಳ್ಳಿ ಅಲ್ಲಿರೋ ಬಸವಣ್ಣನ ಕೂಡ ಎಲ್ಲ ಆ ಕಡೆ ಈ ಕಡೆ ಮಾಡಿ ತುಂಬ ಹಾಳು ಮಾಡಿ ಹೋಗಿದ್ರು. ಸೊ ಇಲ್ಲಿಗೆ ನಮ್ಗೆ ವಿಷಯ ನಮ್ಮ ಕಿವಿಗೆ ಮುಟ್ಟಿಸಿ ನಾವು ಇಲ್ಲಿಗೆ ಎಂಟ್ರಿ ಕೊಟ್ರಿ. ಇದು ಚನ್ನರಾಯಪಟ್ಟಣ ಹತ್ರ ಇರೋದು, ಹಾಸನ ತಾಲೂಕು ಚನ್ನರಾಯಪಟ್ಟಣ ಹತ್ರ ಇರೋ ನುಗ್ಗೇಹಳ್ಳಿ ಹತ್ರ ಇದಿರೋದು. ಸೊ ಅಲ್ಲಿನ ಜನ ಎಲ್ಲ ನಮ್ಗೆ ಸಾಥ್ ಕೊಟ್ಟು ಹೀಗೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಐಕಾನ್ ವೆಂಕಿ ಅಂತಿದ್ದಾರೆ. ಸೊ ಅವ್ರ ಮೂಲಕ ನಮ್ಗೆ ವಿಷಯ ತಿಳಿದು ಸೊ ನಾವು ಕೂಡ ಹೋಗಿ ಸೊ ಇದಕ್ಕೆ ಸಹಾಯ ಮಾಡಿ ಬಂದಿದ್ದೀವಿ. ಸೊ ಈ ರೀತಿಯಲ್ಲಿರೋ ದೇವಸ್ಥಾನ ಕೊನೆಗೆ ಯಾವ ರೀತಿ ಮಾಡಿ ಕೊನೆಗಲ್ಲಿ ಪೂಜೆ ಕೂಡ ಸಲ್ಲಿಸಿ ಊರಿನವರು ಜನಗಳು ಪೂಜೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ರೀತಿ ಅವ್ರಿಗೆಲ್ಲ ಹೇಳಿ ಬಂದಿದ್ದೀರಿ. ನಾವೆಲ್ಲ ಈ ಕಲಿಗಳು ಸೇರಿದ್ದೀವಿ ನೋಡಿ, ಎಲ್ಲ ಹಿಂದೂ ಕಲಿಗಳು ಸೇರಿ ಪೂರ ಕಂಪ್ಲೀಟಾಗಿ ದೇವಸ್ಥಾನ ಎಲ್ಲ ಸ್ವಚ್ಛತೆ ಮಾಡಿ ಹೊರಗೆ ಒಳಗೆ ಮತ್ತು ಡ್ಯಾಮೇಜ್ ಆಗಿರೋದನ್ನೆಲ್ಲ ತೆಗೆದು ದೇವಸ್ಥಾನ ಮುಂದೆ ಕೂಡ ಕೂತ್ಕೊಳ್ಳೋಕ್ಕೆ ಕ್ಲೀನಾಗಿ ಒಂದು ಒಳ್ಳೆಯ ವಾತಾವರಣ ಮಾಡಿಕೊಟ್ಟಿದ್ದೀರಿ. ಮತ್ತು ನಮ್ಮ ಶಿವನ ವಿಗ್ರಹ ಭಗ್ನ ಮಾಡಿದ್ರಲ್ಲ, ಅದನ್ನೆಲ್ಲ ತೆಗೆದು ಕೆಳಗೆ ನೀರು ಹಾಕಿ ಅದನ್ನೆಲ್ಲ ಕೂಣಿಸಿ ಕ್ಲೀನಾಗಿ ಕಲ್ಲುಗಳನ್ನ ಪ್ರತಿಯೊಂದು ಕಲ್ಲುಗಳೆಲ್ಲ ತೆಗೆದಿರೋದನ್ನು ಮತ್ತೆ ಅಲ್ಲಿ ಮರುಸ್ಥಾಪನೆ ಮಾಡಿ ಕ್ಲೀನಾಗಿ ಎಲ್ಲ ಜೋಡಿಸಿ ನೀರಾಕಿ ತೊಳೆದು ಅಲ್ಲಿ ಕೊನೆಗೊಂದು ಪೂಜೆ ಕೂಡ ಸಲ್ಲಿಸಿ ಬಂದಿದ್ದೀವಿ. ಸೊ ಈ ರೀತಿ ಒಂದು ಒಳ್ಳೆಯ ಕಾರ್ಯಕ್ಕೆ ಅವಕಾಶ ಸುದ್ದಿ ಮುಟ್ಟಿಸಿದ್ದು ಐಕಾನ್ ವೆಂಕಿಯವರು ಇನ್ಸ್ಟಾಗ್ರಾಮಿಂದ ನಮಗೆ. ಸೊ ಅವ್ರ ಮೂಲಕ ನಮಗಿದು ತಿಳಿತು. ಸೊ ಈ ರೀತಿ ಒಳ್ಳೆಯ ಕಾರ್ಯಕ್ಕೆ ನಾವು ಹೋಗಲೇಬೇಕು ಅಂತ ಹಠ ಮಾಡಿ ಬೆಂಗಳೂರಿಂದ ಹಾಸನಕ್ಕೆ ಹೋಗಿ ಇದೆಲ್ಲ ಮುಗಿಸಿ ಕಾರ್ಯ ಮುಗಿಸಿ ಬಂದಿದ್ದೀವಿ. ಎಲ್ಲರೂ ಒಗ್ಗಟ್ಟಿನಲ್ಲಿ ಕೈ ಜೋಡಿಸಿರೋದ್ರಿಂದ ಈ ಕಾರ್ಯ ನೆರವೇರಿದೆ. ಒಂದು 10ರಿಂದ 15 ಜನ ಹಿಂದೂ ಕಲಿಗಳು ಎಲ್ಲ ಒಗ್ಗಟ್ಟಾಗಿ ಸೇರಿದರು. ಮತ್ತು ಅಲ್ಲಿಂದ ಊರಿನ ಜನಗಳು ನಮಗೆ ಟೈಮ್ ಟೈಮಿಗೆ ಮಜ್ಜಿಗೆ ಕೊಟ್ಟಿದ್ದು, ಎಲ್ಲ ಸುಸ್ತಾಗಿರೋರಿಗೆ. ಮತ್ತು ಟಿಫನ್ ಕೂಡ ಅರೇಂಜ್ ಮಾಡಿಕೊಟ್ಟಿದ್ರು, ಟಿಫನ್ ಊಟ. ಮತ್ತು ಅವ್ರ ಸಪೋರ್ಟ್ ಕೂಡ ನಮಗೆ ಟೂಲ್ಸು ಆಗಲಿ, ಇವಾಗ ಆರೆ, ಗುದ್ದಲಿ, ಗಡಪಾರಿಗಳು ಇದೆಲ್ಲ ಬೇಕಾಗಿದ್ದು, ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ಬೇಕಾಗಿರೋದ್ರಿಂದ ಅದೆಲ್ಲ ಒದಗಿಸ್ಕೊಟ್ರು ಟೈಮ್ ಸರಿಯಾಗಿ. ಸೊ ಆದ್ದರಿಂದನೇ ಈ ಕಾರ್ಯ ಎಲ್ಲ ಯಶಸ್ವಿ ಆಯಿತು. ಎಲ್ಲರೂ ಕೈ ಜೋಡಿಸಿದ್ದಕ್ಕೆ ಈ ಕಾರ್ಯ ಯಶಸ್ವಿಯಾಗಿದೆ. ಅಷ್ಟು ಜನ ಬಂದು ಹೆಲ್ಪ್ ಮಾಡಿದ್ದಕ್ಕೆ ಕೊನೆಗೆ ನೋಡಿ ಈ ರೀತಿ ಎಲ್ಲ ಅಲ್ಲಿ ಇಲ್ಲಿ ಬಿದ್ದಿರೋ ಕಲ್ಲುಗಳನ್ನೆಲ್ಲ ಜೋಡಿಸಿ ಊರಿನವರೆಲ್ಲ ಬಂದು ಖುಷಿಪಟ್ಟರು. ಇನ್ನು ಮುಂದೆ ದೇವರು ಅವ್ರ ಬಾಯಲ್ಲಿ ಹೇಳ್ತಿದ್ರು, ದೇವರೇ ಇವ್ರನ್ನೆಲ್ಲ ಕರೆಸ್ಕೊಂಡು ನನಗೆ ಪೂಜೆ ಬೇಕು ಅಂತ ಮಾಡಿಸ್ಕೊಂಡಿರ್ಬೇಕು, ಆ ರೀತಿ ಅಷ್ಟೊಂದು ಪಾಳು ಬಿದ್ದಿರೋ ದೇವಾಲಯ ಇಷ್ಟು ಕ್ಲೀನಾಗಿ ಆಗಿದೆ ಅಂತ ಊರವರೆಲ್ಲ ಕೊನೆಗೆ ಬಂದು ಅವರೇ ಅವ್ರ ಮೂಲಕನೇ ರಂಗೋಲಿ ಎಲ್ಲ ಹಾಕಿ ದೇವಸ್ಥಾನಕ್ಕೆ ನಾವೆಲ್ಲ ರೆಡಿ ಮಾಡಿದ್ಮೇಲೆ ಅವರು ಊರಿನ ಅರ್ಚಕರೇ ಬಂದು ಅದಕ್ಕೆ ಒಂದು ಕೊನೆಯ ನಾವು ಹೊರಡೋ ಟೈಮಲ್ಲಿ ದೇವ್ರಿಗೆ ಒಂದು ಪೂಜೆ ಕೂಡ ಸಲ್ಲಿಸಿ ಎಲ್ಲ ಕ್ಲೀನಾಗಿ ನೆರವೇರಿಸಿ ಕೊಟ್ಟರು. ಸೊ ಈ ರೀತಿ ದೇವಾಲಯ ಪಾಳು ಬಿದ್ದಿರೋ ದೇವಾಲಯ ಈಗ ಪಾಳು ಬಿದ್ದಿದ್ದ ದೇವಾಲಯದಲ್ಲಿ ಇದ್ದಿದ್ದ ಲಿಂಗ ಈಗ ಮತ್ತೆ ಪೂಜೆಗೆ ಬಳಕೆ ಆಗ್ತಿದೆ. ಸೊ ಈ ರೀತಿ ಒಂದು ಒಳ್ಳೆ ಕಾರ್ಯದ ಅವಕಾಶ ಸಿಕ್ಕಿತ್ತು ನನಗೆ. ಸೊ ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಆದ್ದರಿಂದ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ನೀವು ಈ ಥರ ನಿಮ್ಮ ಊರುಗಳಲ್ಲಿ ಆ ಥರ ಇದ್ದರೆ ಪಾಳು ಬಿದ್ದಿರೋದ್ರ ಸ್ವಲ್ಪ ಗಮನ ಹರಿಸಿ ಅದರಿಂದ ಉಳಿಸಿ ದೇವಾಲಯಗಳನ್ನ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಕೊನೆ ಮಾಡ್ತೀನಿ. ಎಂಜಾಯ್ ಮಾಡಿ. ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಹಾಕ್ತೀನಿ, ಅಲ್ಲಿ ಇನ್ನೂ ಹೆಚ್ಚು ವಿಡಿಯೋಗಳಿದೆ, ನಾವು ಏನೇನು ಮಾಡಿದ್ರಿ ಎಲ್ಲ. ಸೊ ಒಂದು ಫಾಲೋ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಈ ಥರ ಕಾರ್ಯಗಳಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.